Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ತುಂಬ ಸಿಂಪಲ್ಲಾಗಿ ಸ್ಲೀವ್ಸಿಗೆ ಹೇಗೆ ಡಿಸೈನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಹಾಕೋದು ಅಂತ ನೋಡೋಣ. ಇಲ್ಲಿ ನಾನು ಸಣ್ಣದಾಗಿ ಅಂದರೆ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಅದು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡ್ಲಿಕ್ಕೆ ಸಿಂಪಲ್ ಅನಿಸುತ್ತೆ, ಹಾಕಿದಾಗ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಗ್ರೀನ್ ಕಲರ್ ಇದೆ ಬ್ಲೌಸ್ ಪೀಸು. ಸೀರೆ ಬಂದುಬಿಟ್ಟು ಪರ್ಪಲ್ ಕಲರ್ ಇರೋದ್ರಿಂದ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಫ್ಯಾಬ್ರಿಕ್ ಗಮ್ ಹಾಕಿ ಅದು ಸುತ್ತ ಪರ್ಪಲ್ ಕಲರ್ ಇರೋದು ಕುಂದನ್ ಹಾಕ್ಕೊಳ್ತಾ ಇದ್ದೀನಿ. ಮಧ್ಯಭಾಗ ಏನಿದೆ ಅದರಲ್ಲಿ ರೌಂಡ್ ಶೇಪಿಂದು ಸುತ್ತ ಎಲ್ಲ ತಿಲಕ ಶೇಪ್ ಇರೋದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅದು ಹಾಕಿದಾಗ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತೇಳಿ. ಇದು ಬ್ಲ್ಯಾಕ್ ಕಲರ್ ಶುಗರ್ ಬೀಡ್ಸ್, ಅಂದರೆ ಇದು ಕಲರ್ ಹೋಗಲ್ಲ, ಏನೇ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇದನ್ನು ಸುತ್ತ ಹಾಕ್ಕೊಳ್ತಾ ಇದ್ದೇನೆ. ನಾವೇನು ಕುಂದನ್ ಅಂಟಿಸಿದೇವಲ್ಲ ಅದ್ರ ಸುತ್ತ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ರೌಂಡ್ ಶೇಪ್ ಹಾಕ್ಕೊಂಡು ಅದು ಚಿಕ್ಕದು ರಿಂಗ್ ಇಟ್ಕೊಂಡಿದ್ದೀನಿ, ನನಗೆ ಗ್ರಿಪ್ ಸಿಗ್ತಾ ಇಲ್ಲ ಅದರದ್ದು. ದೊಡ್ಡ ರಿಂಗಲ್ಲಿ ಹಾಕಿ ಹಾಕಿ ಚಿಕ್ಕದ ಗ್ರಿಪ್ಪೇ ಸಿಗ್ತಾ ಇಲ್ಲ, ಅದರಲ್ಲೇ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲದಕ್ಕೂ ನಾಟ್ ಹಾಕ್ಕೊಂಡು ಮುಂದೆ ಬೇರೆ ಹಾಕ್ಕೊಳ್ಳುತ್ತಾ ಇದ್ದೀನಿ. ಈಗ ಅವು 4 ಕುಂದನ್ ಏನಿದೆಯೋ ಅದನ್ನು ಫುಲ್ ಕವರ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ, ನೋಡ್ಲಿಕ್ಕೆ ಸಿಂಪಲ್ ಅನಿಸುತ್ತೆ, ಹಾಕೊಂಡ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ.
ಇವಾಗ ನೋಡಿ ಎಲ್ಲ ಕಡೆ ಹಾಕಿದ್ದೀನಿ. ಇದೇನು ಲೈನ್ ಇದೆ ಇದು ಫುಲ್ಲು ಶುಗರ್ ಬಿಟ್ಸ್ ಹಾಕ್ತೀನಿ. ಫಸ್ಟ್ ಒಂದಕ್ಕೆ ಶುಗರ್ ಬಿಟ್ಸ್ ಹಾಕ್ತಾಯಿದ್ದೀನಿ, ಬ್ಲ್ಯಾಕ್ ಕಲರು, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫುಲ್ ಅದು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದು ಫುಲ್ಲು ಶುಗರ್ ಬಿಟ್ಸ್ ಹಾಕ್ತಾ ಬರ್ತೀನಿ. ನೋಡಿ ಲಾಸ್ಟಲ್ಲಿ ಈ ಥರ ನಾಟ್ ಹಾಕೋಬೇಕು. ನಾನಿಲ್ಲಿ ಎರಡೆರಡು ಸಲ ನಾಟ್ ಹಾಕ್ಕೊಂಡಿದ್ದೀನಿ. ನೋಡಿ ಈ ಭಾಗ ಏನಿದೆ ಇಲ್ಲಿ ಸಿಲ್ಕ್ ಥ್ರೆಡ್ಡಲ್ಲಿ ಫಿಲ್ ಮಾಡ್ತೀನಿ. ಲೀಫ್ ಥರ, ಲೀಫ್ ಅಲ್ಲ ಇದು, ಲೀಫ್ ಥರ ನಾನಿಲ್ಲಿ ಸಿಲ್ಕ್ ಥ್ರೆಡ್ಡಲ್ಲಿ ಫಿಲ್ ಮಾಡ್ತೀನಿ. ತುಂಬ ಈಜಿ ಹಾಕೋದು, ನೋಡ್ಲಿಕ್ಕೆ ಗ್ರ್ಯಾಂಡಾಗೂ ಕಾಣುತ್ತೆ, ಹಾಕುವಾಗಲೂ ಕೂಡ ಈಜಿ ಇದೆ. ನಾನಿಲ್ಲಿ ನಿಮಗೆ ನಿಧಾನವಾಗಿ ತೋರಿಸ್ತಾ ಇದ್ದೀನಿ. ನೋಡಿ ಫಸ್ಟ್ ಒಂದು ಸಲ ಹಾಕ್ಕೊಂಡು ಅದ್ರ ಮುಂದೆ ಒಂದು ಸಲ ಚೈನ್ ಸ್ಟಿಚ್ ಹಾಕಿ ಮತ್ತೆ ಲಾಂಗಾಗಿ ಎಳ್ಕೊಂಡು ಮತ್ತೆ ಚೈನ್ ಲಾಕ್ ಮಾಡಿಕೊಂಡು ಹಿಂಭಾಗ ಹೋಗಿ ಒಂದು ಚೈನ್ ಸ್ಟಿಚ್ ಅಂದರೆ ಲಾಕ್ ಮಾಡ್ಕೋಬೇಕು. ಈಗ ಇಲ್ಲಿಂದ ದಾರ ತಗೊಂಡು ಇಲ್ಲಿ ಮೇಲೆ ತಗೊಂಡು ಇಲ್ಲೊಂದು ಲಾಕ್ ಮಾಡ್ಕೋಬೇಕು. ಈ ಸೈಡ್ ಬಂದಾಗ ಮುಂಭಾಗ ಹೋಗಬೇಕು, ಈ ಸೈಡ್ ಬಂದಾಗ ಹಿಂಭಾಗ ಬರಬೇಕು. ನೋಡಿ ಇದು ಫುಲ್ ಹಾಕಿ ಆಗಿದೆ. ಇವಾಗ ಇದ್ರ ಸುತ್ತ ಇವಾಗ ಶುಗರ್ ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವೇನು ಇವಾಗ ಸಿಲ್ಕ್ ಥ್ರೆಡಲ್ಲಿ ಫಿಲ್ಲಿಂಗ್ ಮಾಡಿದ್ದೀವಿ, ಅದ್ರ ಫುಲ್ ಕವರ್ ಆಗಂಗೆ ಶುಗರ್ ಬೀಡ್ಸ್ ಹಾಕ್ಕೊಳ್ತಾ ಹೋಗ್ಬೇಕು, ಆವಾಗ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಇದನ್ನು ಫುಲ್ ಕವರ್ ಆಗಂಗೆ ಶುಗರ್ ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಒಂದು ಭಾಗ ಲೈನ್ ಕಾಣ್ತಾ ಇದೆಯಲ್ಲ, ಅದಕ್ಕೂ ಕೂಡ ಶುಗರ್ ಬೀಡ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಬದಲಿಗೆ ನೀವು ಕಟ್ ವರ್ಕ್ ಬೀಡ್ಸ್ ಆದರೂ ಹಾಕೋಬೋದು, ಇಲ್ಲಾಂದರೆ ಜರ್ದೋಸಿನಾದರೂ ಹಾಕೋಬೋದು, ಅದು ಚೆನ್ನಾಗಿ ಕಾಣಿಸುತ್ತೆ. ಇದು ನನಗೆ ಶುಗರ್ ಬೀಡ್ಸ್ ಚೆನ್ನಾಗಾಗಿದೆ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದು ಕೂಡ ಹ್ಯಾಕ್ ಆಗಿದೆ. ತುಂಬ ಚೆನ್ನಾಗಿ ಕಾಣುತ್ತೆ ಸಿಂಪಲ್ಲಾಗಿ. ಇಲ್ಲಿ ಸಹ ಇದಕ್ಕೂ ಕೂಡ ಡಬಲ್ not ಹಾಕ್ಕೊಂಡಿದ್ದೀನಿ. ಇನ್ನು ಕೆಳಭಾಗ ಇನ್ನೊಂದು ಲೈನ್ ಇದೆ ನೋಡಿ, ಇದಕ್ಕೂ ಸಹ ಶುಗರ್ ಬೀಡ್ಸ್ ಹಾಕ್ಕೊಳ್ತೀನಿ. ಈ ರೌಂಡಲ್ಲಿ ಏನು ಮಾಡ್ತೀನಿ ಅಂದರೆ ಸಿಂಗಲ್ ಸಿಂಗಲ್ ಅಂದರೆ ಒಂದೊಂದು ಒಂದೊಂದೇ ಬೀಡ್ಸ್ ಹಾಕ್ಕೊಳ್ತಾ ರೌಂಡ್ ಅಂದರೆ ಡಿಸೈನ್ ಮಾಡ್ತಾ ಇದ್ದೀನಿ. ಇದು ಫುಲ್ ಎಲ್ಲ ಹಾಕಿದ್ದು ಎರಡೆರಡು ಬೀಡ್ಸ್ ಬಳಸಿ ಹಾಕಿದ್ದೀನಿ. ಇಲ್ಲಿ ರೌಂಡ್ ಶೇಪಿಗೆ ಬರಲಿಕ್ಕೆ ನಾನು ಸಿಂಗಲ್ಲಾಗಿ ಒಂದೊಂದೇ ಒಂದೊಂದೇ ಬಳಸಿದ್ದೀನಿ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೋಡಿ, ಇದಕ್ಕೂ ಕೂಡ ಡಬಲ್ not ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನಮ್ಮದು ಡಿಸೈನು. ಇವಾಗ ಗೋಧಿ ಬೀಡ್ಸ್ ಅಂತ ಹೇಳಿ ಇದನ್ನು ಬಳಸಿ ನೋಡಿ ಈ ಥರ ಹಾಕ್ಕೋಬೇಕು. ಅದ್ರ ಮುಂದೆ ಶುಗರ್ ಬೀಡ್ಸು, ಸ್ಟಾರ್ಟಿಂಗ್ ಗೋಧಿ ಬೀಡ್ಸು, ಅದ್ರ ಮುಂದೆ ಶುಗರ್ ಬೀಡ್ಸ್ ಹಾಕಬೇಕು. ನಾನು ನಾಟ್ ಹಾಕಲ್ಲ, ಹಿಂದ್ಗಡೆಗೆ ಒಂದು ಚೈನ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಲಾಕ್ ಮಾಡಿ ಚೈನ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ.
ನೋಡಿ, ಈ ಥರ ಕ್ರಾಸಲ್ಲಿ ಹಾಕೋಬೇಕು ಇದನ್ನು. ಫಸ್ಟು ಗೋಧಿ ಬೀಡ್ಸು, ಆಮೇಲೆ ಶುಗರ್ ಬೀಡ್ಸ್ ಹಾಕ್ಕೊಂಡು ಲಾಕ್ ಮಾಡಿಕೊಂಡು, ನಾಟ್ ಹಾಕ್ತಾಯಿಲ್ಲ, ಹಾಗೆ ಲಾಕ್ ಮಾಡಿಕೊಂಡು ಹಿಂಭಾಗ ಬರ್ತೀನಿ, ಮತ್ತು ರಿವರ್ಸ್ ಬರ್ತೀನಿ. ರಿವರ್ಸ್ ಬಂದು ಮತ್ತು ಸೇಮ್ ಹಾಗೆ ಹಾಕ್ಕೊಳ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಫುಲ್ ಹಾಕ್ಕೊಂಡು ಬರ್ತೀನಿ ಈ ಥರ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಸ್ಲೀವ್ಸಿಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಗ್ರೀನ್ ಕಲರ್ ಬ್ಲೌಸ್ ಪೀಸು ನಿಮಗೆ ಹಿಂಗೆ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇದು ಕಲರು ಪರ್ಪಲ್ ಕಲರು ಮತ್ತು ಗ್ರೀನ್ ಕಲರ್ ಇರೋದು. ನೋಡಿ, ಸ್ಲೀವ್ಸ್ ಹೊಲ್ಕೊಂಡಿದ್ದೀನಿ ನಾನು ಬ್ಲೌಸು ಹೇಗಿತ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you for watching.